लायक नहीं खलनायक हूँ मैं, जुल्मी बड़ा दुखदायक हूँ मैं। लायक नहीं खलनायक हूँ मैं, जुल्मी बड़ा दुखदायक हूँ मैं। नायक, खलनायक, खलनायक, खलनायक।
सिगरेट का मजा है तो अंदर का नीचे। लड़की का मजा है तो कमर का नीचे। ಹಲೋ, ನಾನು ಗೋಲ್ಡನ್ ಕಿಂಗ್ ಬೆಟ್ಟಪ್ಪ ಮಾತಾಡ್ದು. ಯಾರು? ಕೈಗಾರಿಕಾ ಮಂತ್ರಿನಾ? ಹಲೋ ಸ್ವಾಮಿ, ನಮ್ಮವರು ನಿಮ್ಮಲ್ಲಿಗೆ ಬೇಗನೆ ಸ್ಟೀಲ್ ಫ್ಯಾಕ್ಟರಿ ಹಾಕಲು ಅನುಮತಿ ಕೊಡಿ. ಹಾಗೆ ಅವರು ತೋರಿಸಿದ ಜಾಗಕ್ಕೆ ಯೋಗ್ಯವಾದ ಸ್ಥಳವಿದೆ ಎಂದು ಕೃಷಿ ಸಚಿವರಿಗೆ ಹೇಳಿ ಅನುಮತಿ ಕೊಡಿಸಿ. ಓಕೆನಾ? ಹಾ ಹಾ, ಚುನಾವಣೆ ಬರ್ಲಿ ಬರ್ಲಿ, ಚುನಾವಣೆಗೆ ನಿಲ್ಲೋ ನೀವು, ಗೆಲ್ಲಿಸೋ ನಾನು. ಹಾ ಹಾ, ಓಕೆ ಓಕೆ, ಸರಿ ಸರಿ. ಬೆಟ್ಟಪ್ಪ ಗೌಡ, ನಾನು ಗೋಲ್ಡನ್ ಕಿಂಗ್ ಬೆಟ್ಟಪ್ಪ.
ಇಡೀ ಸರ್ಕಾರವೇ ನನ್ನ ಕೈವಶವಾಗಿರುವಾಗ ಆ ರಾಮದೇವರಂತ ಬಡ ರೈತನನ್ನು ನುಂಗಿ ನೀರು ಕುಡಿಲೇನು ದೊಡ್ಡ ಮಹಾ ರಾಮ? ನೀನೇ ನೆಚ್ಚಿಕೊಂಡಿರುವ ಸ್ವಚ್ಛ ಕೃಷಿ ಭೂಮಿಯನ್ನು ನನ್ನ ಕೈ ವಶ ಮಾಡಿಕೊಂಡು ಹಳ್ಳಿಯ ಬೀರ ನಾನೇ ಒಂದು ಹಮ್ಮಿನಿಂದ ಬರ್ತಿರುವ ಆ ನಿನ್ನ ಬಡ ಬಜರಂಗಿಯನ್ನು ನನ್ನ ಕಾಲ್ ಕರೆ ಹಾಕಿ ತೊಳೆದು ನಾ ಬದುಕದಿದ್ದರೆ ಮೇರಾ ನಾಮ್ ಬೆಟ್ಟಪ್ಪ ಗೌಡ ನಹೇ.
ಗಾತವಾಯ್ತಣ್ಣ, ಗಾತವಾಯ್ತು.
ಯಾಕೆ ಕಪಾಲೆ, ಏನ್ ಗೊತ್ತಾಯ್ತು?
ತಾವು ಕಳಿಸಿದ ಹೆಸರು ತೊಗರಿ ತುಂಬಿ ಕಳಿಸಿದ ಗಾಡಿ ಇನ್ಸ್ಪೆಕ್ಟರ್ ಹಿಡಿದಿದ್ದಾನಂತ ನಾವು.
ಅಂದರೆ ತೊಗರಿ ಚೀಲದಲ್ಲಿ ಗಾಂಜಾ ತುಂಬಿರೋ ಗಾಡಿಯನ್ನು ಹಿಡಿದನೇ ಮಗ?
ಹೌದಣ್ಣ, ಆ ಲಾರಿ ಡ್ರೈವರ್ ಫೋನ್ ಹಚ್ಚಿದ್ದಾನೆ, ಬೇಗನ ಮಾತಾಡಿ.
ಹಲೋ, ಅವನೇ ಪೊಲೀಸ್ ಇನ್ಸ್ಪೆಕ್ಟರ್ ನನ್ನ ಗಾಡಿಯನ್ನು ಹಿಡಿದವನು? ಅವನ ಭುಜದ ಮೇಲೆ ಎಷ್ಟು ಸ್ಟಾರ್? ಹಾ ಹಾ, 3 ಸ್ಟಾರ್. ಆಯ್ತಾಯ್ತು, ಈಗಲೇ ಅವನ ಕತೆ ಮುಗಿಸ್ತೀನಿ. ಅವನ ಕೈಗೆ ಫೋನ್ ಕೊಡಲಿ. ಏನು, ನಾನು ನನ್ನ ಜೊತೆ ಮಾತಾಡೋದು ಅಂತ ಈ ಬೆಟ್ಟಪ್ಪ ಯಾರು ಅಂತ ತೋರಿಸ್ತಾನೆ ಅವನಿಗೆ. ನೀನು ಆ ಸರ್ಕಲ್ ನಲ್ಲಿ ಆ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾನೆ ಇರು, ನಾನು ನಮ್ಮವರನ್ನು ಅಲ್ಲಿಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಕಪಾಲೆ, ಈ ಸಿಂಹದ ಮರಿಯನ್ನು ಎದುರಾಕಿಕೊಂಡಿರುವ ಆ ಸರ್ಕಲ್ ಇನ್ಸ್ಪೆಕ್ಟರ್ ತೋರ್ಸ್ಬೇಕು ಈ ನನ್ನ ತಾಕತ್ತನ್ನು.
ಈಗಲೇ ಅವನ ಸಾವಿಗೆ ಸಿದ್ಧತೆ ಮಾಡ್ಕೋಬೇಕಣ್ಣ. ಹಣ ಕೊಟ್ಟು ಗಾಡಿ ಬಿಡ್ಸ್ಕೊಂಡ್ ಬರ್ಬೇಕು, ಇಲ್ಲದಿದ್ದರೆ ಅದೇ ಗಾಡಿಯಲ್ಲಿ ಅವನ ಹೆಣ ಏರ್ಕೊಂಡು ಬರ್ಬೇಕು. ಬೇಗನೆ ಹೇಳಣ್ಣ, ಯಾರಲ್ಲಿ ಒಂದು ಕಾರ್ಯ ಮಾಡಿ ಮುಗಿಸ್ತಾನೆ ಈ ಕಪಾಲಿ.
ಏ ಎಲ್ಲ ಕಪಾಲೆ, ಎಲ್ಲ ಹಣ ಕೊಟ್ಟು ಗಾಡಿ ತರಬಾರ್ದು, ಜೊತೆಗೆ ಅವನ ಹಣ ತೆಕ್ಕಿ ಅವನ ಗಾಡಿಯಲ್ಲಿ ತರಬೇಕು. ಹಂಗಂತ ರೆಡಿ ಮಾಡು ಹೊಸ ನಂಬರಿನ ಡೂಪ್ಲಿಕೇಟ್ ಗಾಡಿ.
ಈಗಲೇ ರೆಡಿ ಮಾಡಿದ್ದೇನೆ ಅಣ್ಣ ಆ ಡೂಪ್ಲಿಕೇಟ್ ಗಾಡಿಯನ್ನು.
ಕಪಾಲೆ, ಇದೇ ಅಲ್ಲ ಹೊಸ ನಂಬರಿನ ಡೂಪ್ಲಿಕೇಟ್ ಗಾಡಿ.
ಆ ಕೆಲಸ ಮಾಡೋ ಗಾಡಿನೇ ಬೇರೆ ಇದೆ ಅಣ್ಣ.
ಡಿಪಾರ್ಟ್ಮೆಂಟ್ ಅಲ್ಲಿ ದೀಪ ಚುಡ್ಕಾಡಿದ್ರು ಆ ಗಾಡಿ ನಂಬರ್ ಸಿಗುತ್ತಿಲ್ಲ. ನೀವು ಗೃಹ ಮಂತ್ರಿ ಜೊತೆನೇ ಇರಿ, ನಾ ಈಗಲೇ ಅವನ ಕತೆ ಮುಗಿಸಿ ಬರುತ್ತೇನೆ.
ಏಯ್! ಏಕಚಿತ್ತ ಒಬ್ಬ ಪೊಲೀಸ್ ಅಧಿಕಾರಿ ಮುಗ್ಸಕ್ಕೆ ಅವನ ಅನುಮತಿ ಬೇಕೇ? ನಾನು ಸಾಧ್ಯವಿಲ್ಲ. ಸಾಯಿಸೋನು ನೀನು, ಸಾಯವನು ಅವನು. ಸತ್ತವನ ಚಿತೆಗೆ ಬೆಂಕಿ ಇಡೋನು ನಾನು. ಏಯ್!
கூட்டம் அழிக்கிற அழிக்கிற எண்ணம் முடியுமா நடக்குமா இன்னும்? அடக்குனா அடங்குற ஆளா நீ இழுத்ததும் பிரியிற நூலா நீ தடையெல்லாம் மதிக்கிற ஆளா நீ விடியல விரும்பிடும் காபாலி.
ಏಕೆ ಗೌರಿ, ಬೆಟ್ಟಪ್ಪ ನಗುವಿಗೆ ಇಡೀ ಬೆಟ್ಟವೇ ನಗು ಹಾಗಾಗಿದೆ? ಏನು ಸಮಾಚಾರ?
ಬಾ ಮುನಿರತ್ನ ಬಾ. ಅವನು ಯಾವ ಕೊಲೆಗಾದ ಇನ್ಸ್ಪೆಕ್ಟರ್ ನನ್ನ ಗಾಡಿಯನ್ನು ಹಿಡಿದನಂತೆ.
ಅದು ಅವನ ತಪ್ಪಲ್ಲ, ಅದು ನಿಮ್ಮ ತಪ್ಪು.
ಅಂದರೆ?
ಅಂಗೈ ಹುಲ್ಲಿಗೆ ಕನ್ನಡಿ ಹುಡುಕುವುದು ಛೇ! ಬೆಟ್ಟಪ್ಪ ನಿಮ್ಮ ಗಾಡಿ ಇದೇ ವೇಳೆಗೆ ಇಂಥ ಮಾಲ್ ಹೇರ್ಕೊಂಡು ಇಂಥ ಸಮಯಕ್ಕೆ ಇದೇ ರೂಟ್ಗೆ ಬರುತ್ತಾ ಇದೆ ಅಂತ ಹೇಳೋರು ಯಾರು ಗೊತ್ತೇ?
ಅಂದರೆ ಯಾರು?
ಇಷ್ಟು ತಿಳಿಯಲಿಲ್ಲವೇ ನಿಮಗೆ? ರೈತನ ಹೆಸರು ನಾಡಿನ ಉಸಿರು ಎಂದು ಎದೆ ಉಬ್ಬಿಸಿ ಮೆರೆಯುತ್ತಿರುವ ಹಳ್ಳಿಯ ಉಡಾಳ್ ರಾಮದೇವರ ತಮ್ಮ ಬಜರಂಗಿ ಇಷ್ಟಕ್ಕೆಲ್ಲ ಕಾರಣ.
ಅಂದರೆ ಈ ಕಾರ್ಯ ಅವನೇ ಮಾಡಿಸಿರುವನೇ?
ಅವನೇ ಮಾಡುವರು ಎಂದು ಮೌನವಾಗಿ ಕುಳಿತರೆ ನೀವು ನಾವೆಲ್ಲ ಒತ್ತಡಕ್ಕೆ ಮಾಯವಾಗಿ ಮಾಯವಾಗಿ ಬಿಡ್ತೇವೆ. ನೆನಪಿರಲಿ.
ಮುನಿರತ್ನ, ಮುನಿರತ್ನ, ಈಗೇನು ಮಾಡೋದು ಹೇಳು. ಈಗ ಅವನನ್ನು ಕರೆಸಿ ಇಲ್ಲಿಗೆ. ಅವನ ಕಣ್ಣುಗಳನ್ನು ಕೇಳಿಸಲೇ ಇಲ್ಲ, ಅವನ ಎದೆ ಬಗೆದು ಅವನ ರಕ್ತವನ್ನು ಕುಡಿಲೆ. ಹೇಳು ಮುನಿರತ್ನ, ಹೇಳು.
ಶಾಂತನಾಗು ಸ್ನೇಹಿತನೇ, ಶಾಂತನಾಗು. ಆವೇಶಕ್ಕೆ ಅನುವು ಮಾಡಿಕೊಟ್ಟು ಅನಾಹುತಕ್ಕೆ ಗುರಿ ಆಗಬಾರದು. ಮುಳ್ಳನ ಐತಲ್ಲ, ಮುಳ್ಳಿನಿಂದನ ತೆಗಿಬೇಕ.
ಅಂದರೆ ನೀನೇನು ಪ್ಲಾನ್ ಮಾಡ್ರು ಬಡ್ಡಿ ಬಸಪ್ಪ?
ಈ ಬಡ್ಡಿ ಬಸಾಪ್ ಮಾಡಿರೋ ಪ್ಲಾನ್ ಎಂದೂ ಹುಸಿ ಹೋಗಲಕ್ಕ ಸಾಧ್ಯನ ಇಲ್ರಿ. ಕೇಳ್ರಿ ಅಲ್ಲಿ, ಅವನ ಎರಿ ಹೊಲ ಫ್ಯಾಕ್ಟ್ರಿ ಮಾಡಿಸಿ, ಮ್ಯಾಲಿನ ಕಲ್ಲಿನ ಹೊಲ ನಿವೇಶನಕ್ಕೆ ಮಾಡಿಸಿ, ಬ್ಯಾಂಕ್ ಸಾಲ ನೆಪದಾಗ ಅವನ ಮನಿ ನಿಲಾವ್ ಮಾಡಿಸಿ, ನಮ್ಮ ಕೋಟಾ ನೋಟಿನ ಕೇಸ್ ಅವ್ರಿಗೆ ಹಾಕಿಸಿ, ನಾಳೆನ ದುರ್ಗಾದೇವಿ ಬಂಗಾರ ಕಳು ಮಾಡಿ ಆ ಕೇಸ್ನು ಅವ್ರಿಗೆ ಹಾಕಿಸಿ ಜೇಲ್ ಪಾಲು ಮಾಡೋಣ್ರಿ. ಆಮ್ಯಾಗ ರಾಮದೇವ್ನ ಮನಿಗೆ ಬರ್ತೈತಿ ನೋಡ್ರಿ ಭಿಕ್ಷಾ ಪಾತ್ರಿ. ಏನಂತೀರಿ ನನ್ನ ಮಾತಿಗೆ?
ಅವರಿಬ್ಬರ ಹೆಂಡ್ತಿರು ನಮ್ಮ ಕೈವಶ.
ಗುಡ್ ಐಡಿಯಾ. ಎದ್ದರೆ ಇರಬೇಕು ನಿನ್ನಂತ ಬುದ್ಧಿವಂತ ಗೆಳೆಯ. ಹಾ, ಬನ್ನಿ ಹೋಗೋಣ.
ಯೋಧ ನಿನಗೆ ನೀನೆ.